ಎಲ್ಲರಿಗೂ ತರಗತಿಗೆ ಸ್ವಾಗತ. ಇಂದು ನಾವೇನು ಕರೆಂಟ್ ಅಫೇರ್ಸ್ ರಿಲೇಟೆಡ್ ವಿಶ್ವ ಕ್ವಶನನ್ನು ತೆಗೆದುಕೊಂಡಿದ್ದೇನೆ. ಕ್ವಶನ್ ನೋಡ್ರಿ, ಏನಿದೆ ಅಂತಂದ್ರೆ, ವಿಶ್ವ ಸಂತೋಷ ವರದಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಜಗತ್ತಿನ ಅತ್ಯಂತ ಸಂತೋಷದ ರಾಷ್ಟ್ರ ಯಾವುದು ಅಂತ ಕೇಳ್ಯಾರ. ಏನಂದ್ರೆ, ವಿಶ್ವ ಸಂತೋಷ ವರದಿ ಒಳಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತ್ಯಂತ ಸಂತೋಷ ರಾಷ್ಟ್ರ ಯಾವುದು ಅಂತ ಕೇಳಿದ್ದಾರೆ. ಒಂದೇ ಒಂದು ಆಪ್ಷನ್ ನೋಡ್ರಿ, ಐಸ್ಲ್ಯಾಂಡ್. ಎರಡನೇದು ಜರ್ಮನಿ, ಮೂರನೇದು ಫಿನ್ಲ್ಯಾಂಡ್, ನಾಲ್ಕನೇದು ಭಾರತ. ಇದರಾಗ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ಫಿನ್ಲ್ಯಾಂಡ್ ಅಂತೇಳಿ. ಫಿನ್ಲ್ಯಾಂಡ್ ಅನ್ನೋದಂದ್ರೆ ಸತತವಾಗಿ ಏನಂತಂದ್ರೆ ಎಂಟು ಬಾರಿ, ಸತತವಾಗಿ ಎಂಟು ಬಾರಿ ಏನಂತಂದ್ರೆ ತನ್ನ ಸ್ಥಾನವನ್ನು ಗಳಿಸಿದೆ. ಅದೇ ರೀತಿ ಏನಂತಂದ್ರೆ ನಮ್ಮ ಭಾರತ ಎಷ್ಟು ಸ್ಥಾನ ಹೊಂದಿದೆ, ಅದ್ರ ಬಗ್ಗೆ ನೋಡೋಣ. ಈಗ ಡಿಸ್ಕಸ್ ಮಾಡಿದ್ವಿ ಏನಂತಂದ್ರೆ, ಫಿನ್ಲ್ಯಾಂಡ್ ಅನ್ನೋದು ಸತತವಾಗಿ ಎಂಟನೇ ಬಾರಿಗೆ ಏನಂತಂದ್ರೆ ವಿಶ್ವದ ಅತ್ಯಂತ ಸಂತೋಷ ರಾಷ್ಟ್ರವಾಗಿದೆ. ಅದ್ರ ಜೊತೆ ಏನಂತಂದ್ರೆ ನಂತರದ ಸ್ಥಾನಗಳನ್ನು ನೋಡ್ರಿ ಏನಂತಂದ್ರೆ, ನಂತರ ಸ್ಥಾನಗಳು ಏನಂತಂದ್ರೆ ಎರಡು ಮತ್ತು ಎರಡನೇ ಸ್ಥಾನ ಡೆನ್ಮಾರ್ಕ್ ಹೊಂದಿದೆ, ಮೂರನೇ ಸ್ಥಾನ ಐಸ್ಲ್ಯಾಂಡ್ ಹೊಂದಿದೆ. ನೆಕ್ಸ್ಟ್ ಏನಂತಂದ್ರೆ ಕೊನೆ ಮತ್ತೇನಂತಂದ್ರೆ ಸ್ವೀಡನ್ ನಾಲ್ಕನೇ ಸ್ಥಾನವನ್ನು ಹೊಂದಿದೆ. ಇದನ್ನು ವರದಿಯನ್ನು ಬಿಡುಗಡೆ ಮಾಡುವವರು ಯಾರು ಕೇಳ್ಬೋದು. ವರದಿಯನ್ನು ಯಾರು ಬಿಡುಗಡೆ ಮಾಡ್ತಾರೆ ಅಂತ ಕೇಳ್ಬೋದು. ಕೇಳಿದಾರೆ ಅಂದ್ರೆ ನೋಡ್ರಿ, ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ವೆಲ್ ಬೀಯಿಂಗ್ ರಿಸರ್ಚ್ ಸೆಂಟರ್, ಮತ್ತೇನಂದ್ರೆ Gallup, U N Sustainable Development Solution Network ಸಹಯೋಗದಲ್ಲಿ ಏನಂದ್ರೆ ಈ ವರದಿಯನ್ನು ನೀಡಿದ್ದಾರೆ. ಯಾರು? ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ವೆಲ್ ಬೀಯಿಂಗ್ ರಿಸರ್ಚ್ ಸೆಂಟರ್, ಗ್ಯಾಲಪ್ ಮತ್ತು U N Sustainable Development Solution Network, ಈ ಎರಡು ಸಂಸ್ಥೆಗಳು ಏನು ಮಾಡ್ತಾವೆ ಅಂತಂದ್ರೆ ಇವು ವರದಿಯನ್ನು ಬಿಡುಗಡೆ ಮಾಡುತ್ತೆ, ಸಂತೋಷ ವರದಿಯನ್ನು. ಅದೇ ರೀತಿ ಏನಂತಂದ್ರೆ ನಾವು ಪ್ರಥಮ ಸ್ಥಾನ ನೋಡಿದ್ದೀವಿ. ಈಗ ಕೊನೆಯ ಸ್ಥಾನ ಯಾವ ದೇಶ ಹೊಂದಿದೆ? ಕೊನೆಯ ಸ್ಥಾನ ನೋಡ್ರಿ, ಅಫ್ಘಾನ್. ನೂರ ನಲವತ್ತೇಳನೇ ಅಂತಂದ್ರೆ ಸ್ಥಾನವನ್ನು ಹೊಂದಿದೆ ಅಫ್ಘಾನಿಸ್ತಾನ್. It means ಅತಿ ದುಃಖಿತ ದೇಶವಾಗಿದೆ. ಈಗ ಏನಂದ್ರೆ ನಮ್ಮ ಸುತ್ತಮುತ್ತ ಆಜುಬಾಜು ಇದೆ ಅಲ್ರಿ, ಆಜುಬಾಜು ಏನಂತಂದ್ರೆ ಅವು ಎಷ್ಟು ಸ್ಥಾನವನ್ನು ಹೊಂದಿದೆ? ನೇಪಾಳ ನೋಡ್ರಿ ಏನಂತಂದ್ರೆ ತೊಂಬತ್ತೆರಡನೇ ಸ್ಥಾನ ಹೊಂದಿದೆ. ನಮ್ಮ ಭಾರತ ಫಸ್ಟ್ ಭಾರತ ನೋಡ್ಕೊಂಡು ಅವುಗಳನ್ನ ಕಾಯಿ ನೋಡೋಣ. ಭಾರತ ನೋಡ್ರಿ ನೂರ ಹದಿನೆಂಟನೇ ಸ್ಥಾನ ಹೊಂದಿದೆ, ಭಾರತ ನೂರ ಹದಿನೆಂಟು. ಈಗ ಏನಂದ್ರೆ ನಮ್ಮ ಸುತ್ತಮುತ್ತ ನೋಡ್ರಿ ಅಂದ್ರೆ ಯಾವ್ದು ಬೆಟ್ರು, ಯಾವ್ದೇನಂತಂದ್ರೆ ವರ್ಸ್ಟ್ ಅಂದ್ರೆ ನಮ್ಕಿಂತ. ನೇಪಾಳ ಅಂದ್ರೆ ನಮ್ಕಿಂತ ಬೆಟ್ರ್ ಇದೆ. ಮತ್ತೇನಂತಂದ್ರೆ ಪಾಕಿಸ್ತಾನ ನಮ್ಕಿಂತನೂ ಸಹ ಬೆಟ್ರ್ ಇದೆ, ವರದಿ ಪ್ರಕಾರ ಹೇಳಕತ್ತೀನಿ ರೀ. ನೆಕ್ಸ್ಟ್ ಏನಂತಂದ್ರೆ ಶ್ರೀಲಂಕಾ ನೋಡ್ರಿ, ನಮ್ಕಿಂತ ಏನಂತಂದ್ರೆ ವರ್ಸ್ಟ್ ಆಗಿದೆ. ಮತ್ತೇನಂತಂದ್ರೆ ಬಾಂಗ್ಲಾದೇಶ ನೋಡ್ರಿ, ನಮ್ಕಿಂತ ವರ್ಸ್ಟ್ ಆಗಿದೆ, ನೂರ ಮೂವತ್ತ್ನಾಲ್ಕನೇ ಸ್ಥಾನವಿದೆ. ಮತ್ತೇನಂದ್ರೆ ಶ್ರೀಲಂಕಾ ನೂರ ಮೂವತ್ತು ಮೂವತ್ತ್ಮೂರು ಇದೆ. ಇದರಿಂದ ನಿಮ್ಗೇನು ಗೊತ್ತಾಗ್ತಂತಂದ್ರೆ ನೋಡ್ರಿ, ಭಾರತಕ್ಕಿಂತ ಮುಂಚಿನ ದೇಶ ಭಾರತ ನೋಡ್ರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಗೆ ನೂರ ಇಪ್ಪತ್ತಾರು ಸ್ಥಾನ ಆಗಿತ್ತು. ಹಂಗಂದ್ರೆ ನಾವು ಉತ್ತಮವಾಗಿ ಏನಂತಂದ್ರೆ ಸ್ವಲ್ಪ ಏನಂತಂದ್ರೆ ಸಾಧನೆ ಮಾಡಿದ್ದೇವೆ. ನಮ್ಮ ತರಗತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಂತ ತಿಳಿಸ್ತಾ ಇಲ್ಲಿಗೆ ನಾವು ಕ್ಲಾಸನ್ನು ಮುಗಿಸ್ತಿದ್ದೇವೆ.